ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ನಮ್ಮ ಜೀವನದ ಜವಾಬ್ದಾರಿ ನಮ್ಮದೇ ಆಗಿರೋದ್ರಿಂದ ಒಂದಷ್ಟು ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಸ್ನೇಹಿತರೆ. ಹೌಸ್ ವೈಫ್ ಆಗಿರ್ಬೋದು ಅಥವಾ ಹೊರಗಡೆ ಕೆಲಸ ಮಾಡೋರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಈ ಒಂದು ಟಿಪ್ಸ್ ಯೂಸ್ ಆಗುತ್ತೆ. ಹಾಗಾಗಿ ನಮ್ಮ ಲೈಫ್ ಜವಾಬ್ದಾರಿ ನಮ್ಮದೇ ಆಗಿರೋದ್ರಿಂದ ನಮ್ಮ ಲೈಫನ್ನು ನಾವು ಹೇಗೆ ಬ್ಯೂಟಿಫುಲ್ಲಾಗಿ ಮಾಡ್ಕೊಳ್ಬೋದು, ಹೇಗೆ ನಾವು ಬ್ಯೂಟಿಫುಲ್ಲಾಗಿ ಲೈಫ್ ಲೀಡ್ ಮಾಡಬಹುದು, ಹಾಗೆಯೇ ತುಂಬ ಶಾಂತಿ ಹಾಗೂ ನೆಮ್ಮದಿಯಾದ ಜೀವನವನ್ನು ನಾವು ಹೇಗೆ ಕಾಣ್ಬೋದು ಅಂತ ನಾನು ಒಂದಷ್ಟು ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಸ್ನೇಹಿತರೆ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ, ನಿಮಗೆ ಅಂತ ನೀವು ನಿಮಗೆ ಅಂತ ಸ್ವಲ್ಪ ಸಮಯವನ್ನು ಮೀಸಲಿಡಿ, ನಿಮ್ಮ ಬಗ್ಗೆ ನೀವು ಕೇರ್ ಮಾಡಿ. ನೀವು ನಿಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡಿಕೊಳ್ಳಿ. ಯಾಕಂದರೆ ಆರೋಗ್ಯ ಚೆನ್ನಾಗಿದ್ದಾಗ ನಮ್ಮ ನಾವು ಕಂಡಂತಹ ಸಾವಿರ ಕನಸುಗಳು ನನಸಾಗೋದಕ್ಕೆ ಸಹಾಯ ಆಗುತ್ತೆ ಸ್ನೇಹಿತರೆ. ಹಾಗೆಯೇ ನಿಮ್ಮ ಜೀವನದ ಜವಾಬ್ದಾರಿ ನಿಮ್ಮದೇ ಆಗಿರುವುದರಿಂದ ನೀವು ನಿಮ್ಮ ಬದುಕಿಗೆ ಅಂತ ಒಂದಿಷ್ಟು ಸಮಯವನ್ನು ಮೀಸಲಿಟ್ಟು ಇಟ್ಟು ನಿಮ್ಮನ್ನು ನೀವು ಕೇರ್ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ನಿಮಗಾಗಿ ನೀವೇನು ಮಾಡ್ತಿದ್ದೀರಾ? ನಿಮ್ಮ ಫಿಸಿಕಲ್ ಹಾಗೂ ಮೆಂಟಲ್ ಹೆಲ್ತ್ಗೆ ಸಮಯ ನೀಡ್ತಿದ್ದೀರಾ? ಮೆಡಿಟೇಷನ್, ವಾಕಿಂಗ್, ಹೆಲ್ದಿ ಡಯೆಟ್, ಹಾಗೆಯೇ ಆರೋಗ್ಯಕರವಾದಂಥ ಊಟ ಮಾಡ್ತಿದ್ದೀರಾ? ಅದನ್ನೆಲ್ಲ ಗಮನಿಸ್ಕೊಳ್ಳಿ. ಬೇರೆ ಯಾರೋ ನಮ್ಮ ಬಗ್ಗೆ ಕಾಳಜಿ ಮಾಡಬೇಕು ಅನ್ನೋದನ್ನು ಮೊದಲು ಬಿಟ್ಬಿಡಿ. ಬೇಡದ ವಿಚಾರಗಳು, ಬೇರೆಯವರ ಕೊಂಕು ಮಾತುಗಳಿಗೆ ನಿಮ್ಮ ನಿಮ್ಮ ಒಂದು ಬದುಕನ್ನು ಹಾಳು ಮಾಡ್ಕೊಳ್ಬೇಡಿ. ಆ ಬೇಡದ ವಿಚಾರಗಳನ್ನು ಜಸ್ಟ್ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡಿ. ಅದರಿಂದ ನಿಮಗೆ ಯಾವುದೇ ರೀತಿ ಲಾಭನೂ ಆಗ್ತಿಲ್ಲ ಅಥವಾ ನಷ್ಟನೂ ಆಗ್ತಿಲ್ಲ ಅಂದರೆ, ಜಸ್ಟ್ ನೆಮ್ಮದಿ ಹಾಳು ಅನ್ನೋದಾಗಿದ್ದರೆ ಆ ಥರದ ವಿಚಾರಗಳನ್ನು ನೆಗ್ಲೆಕ್ಟ್ ಮಾಡಿ ಅದನ್ನು ನಿಮ್ಮ ಮನಸ್ಸು ಹಾಗೂ ನಿಮ್ಮ ಮೈಂಡಿಂದ ಕಿತ್ತು ಬಿಸಾಕಿ ನಿಮ್ಮ ಒಂದು ಬದುಕನ್ನು ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಕಳೀರಿ ಸ್ನೇಹಿತರೆ. ಹಾಗೆಯೇ ಮತ್ತು ಇನ್ನೊಂದು ಮಾತೇನಪ್ಪ ಅಂದರೆ, ಇಂಪಾರ್ಟೆಂಟಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಫ್ಯಾಮಿಲಿಗೆ ಏನು ಮುಖ್ಯ, ನಿಮಗೇನು ಮುಖ್ಯ ಅನ್ನೋದನ್ನು ಆಯ್ಕೆ ಮಾಡಿ. ನಿಮ್ಮ ಫ್ಯಾಮಿಲಿಗೆ ನೀವು ಮೊದಲ ಆದ್ಯತೆಯನ್ನು ನೀಡಿ, ನಿಮ್ಮ ಆರೋಗ್ಯಕ್ಕೆ ನೀವು ಮೊದಲ ಆದ್ಯತೆಯನ್ನು ನೀಡಿ ಸ್ನೇಹಿತರೆ. ದಿನ ಕಳೀತಾ ದಿನ ಕಳೀತಾ ನಿಮಗೆ ಅರ್ಥ ಆಗ್ತಾ ಬರುತ್ತೆ, ನಿಮ್ಮ ಜೀವನಕ್ಕೆ ನಿಮ್ಗೆ ಏನು ಬೇಕು ಏನು ಬೇಡ, ನಮ್ಮ ಬದುಕು ಹೇಗಿದ್ದರೆ ಚೆನ್ನಾಗಿರುತ್ತೆ ಅಂತ ನಿಮಗೇನೆ ಅನ್ ಅನುಭವಕ್ಕೆ ಬರುತ್ತೆ ಸ್ನೇಹಿತರೆ. ನಮ್ಮ ಮೆಂಟಲ್ ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ಬಂಧು ಬಳಗ, ಫ್ಯಾಮಿಲಿ, ಫ್ರೆಂಡ್ಸ್ ಚೆನ್ನಾಗಿರಬೇಕು. ಪಾಸಿಟಿವ್ ಪೀಪಲ್ಸ್ ಜೊತೆ ನಾವು ಜೀವನ ಕಳಿಬೇಕು. ಹಾಗೆ ಅವರ ಮಾತುಗಳನ್ನು ನಾವು ಪಾಲಿಸ್ಬೇಕಾಗತ್ತೆ ಸ್ನೇಹಿತರೆ. ಮನೆಯವರೇ ಮನೆಯವರು ಫ್ರೆಂಡ್ಸ್ಗಿನ್ ಅಂತ ಯಾರೂ ಇಲ್ಲ ಅಂತಂದರೆ ಖಂಡಿತ ಒಂದು ಮಾತೇನಪ್ಪ ಅಂದರೆ, ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಲಿ ಅಥವಾ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡಲಿ ಅಥವಾ ಒಂದು Facebook page open, Instagram account ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಒಂದು ಫೇಸ್ಬುಕ್ ಪೇಜ್ ಓಪನ್ ಮಾಡಿದ್ರೆ ಒಂದು ಪಾಸಿಟಿವ್ ಥಾಟ್ಸ್ ಆಗಿರ್ಬೋದು, ಸತ್ಸಂಗಗಳು, ಒಂದಷ್ಟು ಡಿವೋಷ್ನಲ್ ಮಂತ್ರಾಸ್ ಆಗಿರ್ಬೋದು, ಆ ಥರದನ್ನು ಕೇಳಿ ನಿಮ್ಮ ಬದುಕು ಹಂತ ಹಂತವಾಗಿ ಒಂದು ಒಂದಿಷ್ಟು ನೆಮ್ಮದಿ, ಸಮಾಧಾನ, ಶಾಂತಿಯಿಂದ ಬದಲಾಗ್ತಾ ಬರುತ್ತೆ. ನೀವು ಮನಸ್ಸು ಮಾಡಬೇಕು, ನೀವು ಹೇಗಿರಬೇಕು ಅನ್ನೋದನ್ನು ಈ ಥರದ್ದು ನಾವು ನಾವೇ ಎಲ್ಲವನ್ನು ಅನುಭವ ಮಾಡಿ ಕಲಿತೀವಿ ಅಂದರೆ ಖಂಡಿತ ಸಾಧ್ಯ ಇಲ್ಲ ಸ್ನೇಹಿತರೆ. ಎಲ್ಲ ತಪ್ಪುಗಳನ್ನು ನಾವೇ ಮಾಡಿ ಆ ಒಂದು ತಪ್ಪಿನಿಂದ ನಾವು ಕಲಿತೀವಿ ಅಂದರೆ ಖಂಡಿತ ಆಗಲ್ಲ. ಹಾಗಾಗಿ ಸಾಕಷ್ಟು ತಿಳಿದಂಥ ಆಧ್ಯಾತ್ಮಿಕ ಚಿಂತಕರಿದ್ದಾರೆ, ಮಹಾನ್ ಗುರುಗಳಿದ್ದಾರೆ, ತುಂಬ ಸಾಕಷ್ಟು ವಿಚಾರಧಾರೆಗಳು, ಈ ಬೇಕಾ ಬೇಕಾ ಬೇಕಾದಷ್ಟು ವಿಚಾರಧಾರೆಗಳು, ಒಳ್ಳೊಳ್ಳೆ ಬುಕ್ಸ್ ಇದೆ. ಆ ಥರದ್ದೆಲ್ಲ ನಾವು ರೆಫರ್ ಮಾಡಿ ಆಗ ನಮಗೆ ಒಂದಷ್ಟು ನಮಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರಧಾರೆಗಳು ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಬುಕ್ಸ್ ಓದೋ ಹವ್ಯಾಸ ಇರ್ಬೋದು, ಅಥವಾ ಒಂದು ಸತ್ಸಂಗ ಸತ್ಸಂಗ ಕೇಳಿ ತಿಳ್ಕೊಳ್ಳೋದಿರ್ಬೋದು, ಆ ಥರದ್ದನ್ನೆಲ್ಲ ಫಾಲೋ ಮಾಡಿದಾಗ ನಮ್ಮ ಬದುಕು ನಮಗೆ ಗೊತ್ತಿಲ್ಲದೆ ಬದಲಾಗ್ತಾ ಬರುತ್ತೆ ಸ್ನೇಹಿತರೆ. ಜೀವನದಲ್ಲಿ ಎಂಥದೇ ಕಷ್ಟಗಳು ಬಂದರೂ ನಾವು ಸುಲಭವಾಗಿ ಧೈರ್ಯವಾಗಿ ಎದುರಿಸುವಂತಹ ಶಕ್ತಿ ನಮ್ಮಲ್ಲಿ ದಿನೇ ದಿನೇ ಬರ್ತಾ ಹೋಗುತ್ತೆ. ಹಾಗಾಗಿ ನಮ್ಮಲ್ಲಿ ಅರಿವು, ಜ್ಞಾನ, ತಿಳುವಳಿಕೆ ಹೆಚ್ಚಾದಂತೆ ನಮ್ಮ ಜೀವನವನ್ನು ನಾವು ಹೇಗೆ ನಡೆಸಬೇಕು ಅಂತ ನಮಗೆ ಗೊತ್ತಾಗುತ್ತೆ. ದಿನ ಕಳೆದಂತೆ ನಮ್ಮ ಬದುಕಲ್ಲಿ ನಾವು ಆಗುವಂತಹ ಬದಲಾವಣೆಯನ್ನು ನಾವೇ ಗಮನಿಸ್ತಾ ಹೋಗ್ತೇವೆ. ಹಾಗಾಗಿ ಸಮಯವನ್ನು ಹೇಗೆ ಬಳಸ್ಕೊಳ್ಬೇಕು, ಹೇಗೆ ಉಳಿಸ್ಕೊಳ್ಬೇಕು ಅಂತ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ಜೀವನದಲ್ಲಿ ನಮಗೆ ಅನುಭವ ಆಗ್ತಾ ಬರುತ್ತೆ. ಒಂದಷ್ಟು ವಿಚಾರಗಳನ್ನು ನಾವು ಒಬ್ಬರಿಂದ ಕೇಳಿ ತಿಳ್ಕೊಳ್ಬೇಕಾಗತ್ತೆ. ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಬೇಕಾದಷ್ಟು ಒಳ್ಳೆಯ ವಿಚಾರಗಳು ಸಿಗುತ್ತೆ. ಹಾಗೆಯೇ ಒಳ್ಳೊಳ್ಳೆ ತುಂಬ ಸಾಕಷ್ಟು ಬುಕ್ಸ್ ಇದೆ, ಸುಮಾರು ಬುಕ್ಸ್ ಇದೆ. ಅದರಲ್ಲಿ ನಿಮ್ಗೆ ಓದೋಕ್ಕೆ ಸಮಯ ಆಗಿಲ್ಲ ಅಂದರೆ ಯಾವುದೋ ಒಂದಿಷ್ಟು ಪಾಸಿಟಿವ್ ಥಾಟ್ಸ್ನ ನಾವು ಫಾಲೋ ಮಾಡ್ತಾ ಬಂದರೂ ಕೂಡ ನಮ್ಮ ಬದುಕು ಕ ಕ್ರಮೇಣವಾಗಿ ಖಂಡಿತ ಬದಲಾಗತ್ತೆ ಸ್ನೇಹಿತರೆ. ನಾವು ಜೀವನದಲ್ಲಿ ಅನುಭವ ಇಲ್ಲದೆ ಇರುವಾಗ ಚಿಕ್ಕ ಚಿಕ್ಕ ಒಂದು ಸಮಸ್ಯೆಯನ್ನು ತುಂಬ ದೊಡ್ಡದಾಗಿ ನೋಡ್ತೀವಿ. ಹಾಗೆ ಬದುಕಲ್ಲಿ ಅನುಭವ ಆದಂತೆ ನಾವು ದೊಡ್ಡ ಸಮಸ್ಯೆಯನ್ನು ಚಿಕ್ಕದಾಗಿ ನೋಡುವಂತಹ ಒಂದು ಪ್ರಬುದ್ಧತೆಯನ್ನು ಬೆಳೆಸ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಯಾವುದಕ್ಕೆ ಆಗಲಿ ಬೇಗ ತಕ್ಷಣಕ್ಕೆ ರಿಯಾಕ್ಟ್ ಮಾಡದೆ, ಪ್ರತಿಕ್ರಿಯೆ ನೀಡದೆ, ತಾಳ್ಮೆಯಿಂದ ಬದುಕಲ್ಲಿ ತಾಳ್ಮೆಯಿಂದ ವರ್ತಿಸೋದು ತುಂಬಾ ಉತ್ತಮ ಸ್ನೇಹಿತರೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಒಂದು ಚಾನಲ್ ಲಿಂಕ್ನ ಲಿಂಕನ್ನು ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.